ಕಣ ಹೋಳಿ, ಈ ಪ್ರೀತಿ ಪ್ರೇಮ ಬಲು ಬೇಜಾರ್ ಕಣ ಹೋಳಿ. ಕಾಸ್ಲಿಕ್ ರಿಪೇರ್, ಬಡ ರಿಪೇರ್, ಬಕೆಟ್ ರಿಪೇರ್. ಚಾ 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 ಚಾ, ಸಾಕು ಸಾಕಾಗಿ ಹೋತ್ರಿ ಬಿಸಿಲಾಗ ತಿರ್ಗಾಡಿ. ಹಳ್ಳಿಯಿಂದ ದಿಲ್ಲಿವರೆಗೆ ಸುತ್ತಾಡ್ಕೊಂಡ್ ಬಂದ್ರು ಒಂದು ಗಿರಾಕಿನು ಕೈ ಬೀಸಿ ಕರ್ಯಾರಿಲ್ರಿ. ಅದನ್ನ ಸಾಕಾಗಿ ಹುಬ್ಬಳ್ಳಿಗೆ ಬಂದ್ಯ. ಹುಬ್ಬಳ್ಳಿಯಾಗ ಗಿರಾಕಿ ಕೂಡು ಒಟ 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 ಅಂದ ಕೆಟ್ಟ ಬೇಜಾರಾಗಿ ಹೋತ್ರಿ. ಅದನ್ನ ಸಾಕಾಗಿ ಗಂಜಿಗಟ್ಟಿ ಬಂದನಿ. ಗಂಜಿಗಟ್ಟಿ ಗಿರಾಕಿ ಒಂದರ ಕಣ್ಣೆತ್ತಿ ನೋಡವಲ್ರ, ಕೈ ಬೀಸಿ ಕರೆಯವಲ್ರ. ಇರ್ಲಿ ಇರ್ಲಿ, ಮುಂದಿನ ಓಣಿಗೆ ಹೊಕ್ಕನಿ, ಯಾವರ ಗಿರಾಕಿ ಸಿಗ್ತಾವೋ ಏನಂತ. ಪ್ಯಾಸ್ಲಿಕ್ ರಿಪೇರ್, ಬಡ ರಿಪೇರ್, ಬಕೆಟ್ ರಿಪೇರ್.
ಬಂದ್ರ ಮಾಮನ ಬುಲ್ಲಟ ಗಾಡಿ, ಪಟ್ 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 ಪಟ. ಕಾಲೇಜ್ ಹುಡುಗರು ಬೆಕ್ಕಿ ಬೆಕ್ಕಿ ನೋಡ್ತಾರ, ಮನದಾಗ ಆಕೈತಿ ದಗ್ಗ ದಗ್ಗ ದಗ್ಗ, ಮನದಾಗ ಆಕೈತಿ ದಗ್ಗ ದಗ್ಗ ದಗ್ಗ. ಮಾಮ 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 ನೀ ನನ್ನ ಮಾಮ, ಮಾಮ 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 ನೀ ನನ್ನ ಮಾಮ.
18ರ ಹುಡುಗಿ ಹವಾಯ ವಿಶಾಳ, ಲಂಗ ಎತ್ತಿ ಲುಂಗಿ ಜಾಡಿಸಿ ನಗತಾಳ. 18ರ ಹುಡುಗಿ ಹವಾಯ ವಿಶಾಳ, ಲಂಗ ಎಬಿಸಿ ಲುಂಗಿ ಜಾಡಿಸಿ ನಗತಾಳ.
ಇಲ್ಲ ಹುಡುಗ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟತೀನಿ, ನಾನಿನ್ನ ಬಿಡುದಿಲ್ಲ. ಓಣಿಯ ತುಂಬ ಓಡಾಡಿ ಹೇಳತಿದ್ದೆ ನೀನು ನನ್ನ ಲವರಂತ. ಮದುವೆಯಾಗಿ ಒಂಟಿದ್ದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ನಾಟಕ ಮಾವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ನಿಂದ್ರ ನಿಂದ್ರ, ಅಲ್ಲಿಂದ ಒದ್ರಾಕತ್ತೀನಿ ಒಂದ್ ಅತಿ ಸರ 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 ಹೊಂಟಿ ಬಿಟ್ಟಿಯಲ್ಲ. ನಾ ಒದ್ರಿದ್ದು ನಿನ್ನ ಕಿವಿ ತೂತ್ನ್ಯಾಗ್ರ ಬಿತ್ತಿಲ್ಲದು.
ಬಳತಾತನ.
ಅಲ್ಲಿಂದ ಚಿರ್ರಾಕತ್ತೀನಿ. ಹೋಗ್ಲಿ, ನೀ ಏನು ಮಾಡಾಕ್ ಬಂದಿ?
ನಾನು ಮಾಡಾಕ ಬಂದನಿ.
ಬರ್ಗೆಟ್ಟ ಬಂದ ನೀವ ಮಾಡಾಕ. ನಾನು ಬರ್ಗೆಟ್ಟ ಬಂದಿನಿ ಮಾಡಿಸ್ಕೊಳ್ಳಾಕ. ಲೇ ಏನಾವ ಮಾಡಾಕ್ ಬಂದಿನಿ, ಮಾಡಾಕ್ ಬಂದಿನಿ, ಏನು ಮಾಡಾಕ್ ಬಂದಿ?
ನಾನು ರಿಪೇರಿ ಮಾಡಾಕ್ ಬಂದನಿ. ಅಲ್ಲ, ನೀ ಹಿಂಗ್ ಬರ್ಗೆಟ್ ನಿಂತಿ ಅಂದ್ರ ನಾವ ಹೆಂಗ್ ನಿಂತಿರಬಾರ್ದಂಗಾರ?
ಆ
ಹೌದಲ್ಲೇ ಕಬ್ರಗಡ್ಡಿ ನನ್ನ ಮಗನ, ಹೇ ಕಬ್ರಗಡ್ಡಿ ನನ್ನ ಮಗನ.
ಕಾಸಿ ತೂತು ಬಡ್ಯಾರ ನಾವು ಮತ್ತೆ ಕಬ್ರಿಗಡೆ ಆಗೋದಿಲ್ಲ.
ಆದಿ ಇಡೋದು ಹೋಗೋ ಹುಡುಗಿಯರ ನೋಡಿ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ಒಂದ್ ಸಲ ಬಾಯಿ ಬಂದಾಗ ಮಾತಾಡಕತ್ರಿ. ಯಾಕ ಎತ್ತು ಒಂದಿರಬಾರ್ದು ಇಟ್ಟ ಪಟ್ಟ ಯಾಕ ಹಾರೋಗಿದ್ದ ಬರೇ ಹುಷಾರು.
ಏ ಹಂಗ ಅಂದಿಲ್ರಿ ಮೇಡಮರ, ನಾನ ಕೊಡಪಾನ ರಿಪೇರಿ ಮಾಡಕ್ ಬಂದಾನೆ ಅಂದ್ಯಾ.
ಓ
ನಿಮ್ದಿದ್ರ ಹೇಳ್ರಲ್ಲ, ಮಾಡಿ ಮುಗಿಸ್ತಾನೆ.
ಅಂದ್ರ ನಂದು ಇಲ್ಲ ಇಲ್ಲ ಅಂತ ತಿಳ್ಕೊಂಬಿಟ್ಟ ನೀವು. ಐತೆ ಯಪ್ಪ, ನಂದು ಐತಿ ಮೂಳ ಹಳೆ ಮೂಳ. ಏನು ಮಾಡಕ್ ಬಂದೀನಿ ಮಾಡಕ್ ಬಂದೀನಿ ಅಂತ ಹೇಳಕತ್ತಿಯಲ್ಲ ರೀ, ನೀವ್ ಎಲ್ಲದೂ ಮಾಡ್ತೀರಿ ಏನ್ರಿ?
ಹೌದ್ರಿ, ಅಟ್ ಇಲ್ಲಿ ಬಂದು ಮಾತಾಡಿದ್ರಿ ಏನ್ ಮಾಡ್ದವ ಅಂತ ಹೇಳ್ತೇವೆ. ನೀವು ಏನೇನು ಮಾಡಂತೀರಲ್ಲ ಅದನ್ನೆಲ್ಲ ಮಾಡಿ ಮುಗಿಸಾವಣ ನಾನು. ಯಾಕಂದ್ರ ಮಾಡುವುದ ನನ್ನ ಡ್ಯೂಟಿಯ. ನೀವು ಹೆಂಗ್ ಮಾಡಂತೀರಲ್ಲ ಹಂಗ ಮಾಡ್ದಾನೆ.
ಹಂಗ ಮಾಡಕಂತ್ರಿ
ನಿಮ್ಮ ಕಡೆ ಒಂದೈತೆ ಏನ ಎರಡು ಅದಾವ?
ಅಂದ್ರೆ ಇವಾಗ ನೋಡೇ ಇಲ್ಲ ಏನೋ ನನ್ನ ಹತ್ರ ಏನೈತಂತ. ದೋಸ್ತ ಏನದು ಒಂದೇ ಇರೋದು ಒಂದೇ ಇರೋದು ಅಂತ ಕೇಳಕತ್ತಿಯಲ್ಲ, ನಮ್ಮ ಹತ್ರ ಒಂದ ಒಂದೈತ್ರಿ,
ಯಾಕ ಇನ್ನೊಂದು ಎಲ್ಲೈತಿ?
ಇನ್ನೊಂದು ಓಡಾಗೈತಿ, ರೆಸ್ಟ್ ಕೊಟ್ಟಿನ ಅದಕ್ಕ.
ಯಾ
ಇನ್ನೊಂದು ಎಲ್ಲಿ ಅಂತ ನಮ್ಮ ಅಜ್ಜಿ ಕೊಂದಾಗ ನಮ್ಮ ಅಜ್ಜಿ ಒಂದ ಇಟ್ಕೊಂಡಿದ್ಲು,
ಅಲ್ಲ, ಬರೋಕದ ಮೊದ್ಲ ಕೊಟ್ಟಿ ಅಂದ್ರೆ ಯಾರು ತಗೊಂಡಿರ್ತಾರ ಪುಣ್ಯಾತ್ಮದನ?
ಕೇಳಿಲ್ಲ. ಹೌದಲ್ಲ, ನಮ್ಮ ಅಜ್ಜಿ ಕೊಂದಾಗ ನಮ್ಮ ಅಜ್ಜಿ ಒಂದೇ ಇಟ್ಕೊಂಡಿದ್ಲ, ನಮ್ಮ ಅಮ್ಮನ ಕಾಲ್ದಾಗನು ಒಂದೇ ಇಟ್ಕೊಂಡಿದ್ಲ, ನಮ್ಮ ದೊಡ್ಡವನ ಕಾಲ್ದಾಗ ಒಂದೇ ಇಟ್ಕೊಂಡಿದ್ಲ, ಮತ್ ನನ್ನ ಕಾಲ್ದಾಗ ನಾನು ಇರಕ್ಕೆ ಒಬ್ಬಕ್ಕೆ ಅದಕ್ಕೂ ನಾನು ಒಂದೇ ಇಟ್ಕೊಂಡಿನ್ರಿ.
ಹಾ, ಏ ನಾ ಹಂಗ ಅಂದಿಲ್ರಿ, ನಾ ಹಂಗ ಅಂದಿಲ್ರಿ.
ಬಾಳ್ ಚೌಕಾಸಿ
ನಿಮ್ಮದ ಮೊದಲು ಮಾಡಿ ಮುಗಿಸ್ತಾನೆ. ಯಾಕಂದ್ರೆ ಮುಂದಿನ ಓಣ್ಯಾನ ಗಿರಕ್ಕಿ ನಂದು ಮೊದಲು ಮಾಡ, ನಿಂದು ಮೊದಲು ಮಾಡ ಅಂತಾರ, ಮೈ ಮ್ಯಾಗ ಬೀಳಾಕ್ ಬರ್ತಾರ್ರಿ.
ಪಾಪ. ಯಾರ್ದಂತ ಮಾಡ್ಬೇಕು, ಮಾಡಿ ಮಾಡಿ ಸುಸ್ತಾಗ್ಬಿಟ್ಟದ ಹುಡುಗ ರೀ. ನೀವು ಅಷ್ಟು ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಮಾಡ್ತೀರೇನ್ರಿ?
ಹೌದ್ರಿ, ಒಂದ್ ಸತ ರಿಪೇರಿ ಮಾಡೀನಿ ಅಂದ್ರ ಒಳ್ಳೆ ರಿಪೇರಿಗೆ ಬಂದಿರಬಾರ್ದ.
ಹೋಲ್ ಬಿಡೆಯಪ್ಪ, ರಿಪೇರಿಗೆ ಬರೋದು ಬೇಡ, ನೀ ಮಾಡಾಕ ಚಾರ್ಜ್ ಎಷ್ಟು ಮಾಡಿ ಅಂತ ಹೇಳ ಮೊದಲ
ನೋಡ್ರಿ, ನಾವು ಮಾಲಿನ ಮ್ಯಾಗ ತಗೊಂತೇವಿ. ಒಂದಿಟ ಹೊಸ ಮಾಲಿತ್ತ ಕಡೆ
ದೋಸ್ತ.
ಹೊಸ ಮಾಲಿತ್ತ 50 ರೂಪಾಯಿ ಕಡಿಮೆ ತಗೊಂತಾನೆ. ಅದರಾಗ ಆಟ ತುಕ್ ಹಿಡ್ದಿದ್ದ ಜಂಗ್ ಹಿಡ್ದಿದ್ರ 100ಕ್ಕೆ 100 ತಗೊಂತ ನೋಡೋಣ. ಅದರಾಗೂ ಸೈಜ್ ಸಣ್ಣದು ಇರ್ತೈತಿ, ದೊಡ್ಡದು ಇರ್ತೈತಿ.
ಅಂದ್ರ
ಅಂದ್ರ ಪ್ಯಾಚ್ ಆದ್ಮ್ಯಾಗ ಒಬ್ರು ಹೆಚ್ಚಿಗೆನೂ ಬಳಸ್ತಾರ, ಒಬ್ರು ಪೆಂಡಿಂಗ್ನ್ಯಾಗ ಮುಚ್ಚಿ ಇಟ್ಕೊಂತಾರ.
ಛೇ ಹಂಗೇನಿಲ್ಲಪ್ಪ, ನಮ್ದು ಹಂಗ ಐತ್ರಿ.
ನೀವ್ ಯಾಕಂಗ ಇಟ್ಕೊಂಡಿರಿ? ಇದನ್ನ ರಿಪೇರಿ ಮಾಡಾರ ಯಾರು ಬಂದಿದ್ದಿಲ್ಲನ?
ಇನ್ನು ಯಾರು ಮಾಡೇ ಇಲ್ಲ. ಇಷ್ಟು ವರ್ಷ ಆತ ಮಗನ ಒಬ್ರು ಬಂದು ನಮಗ್ ಮಾಡಿದ್ದು.
ಅಬ್ಬ,
18 ವರ್ಷ ಆತ್ರಿ, ಒಮ್ಮೆ ರಿಪೇರಿಗೆ ಬಂದಿಲ್ಲ, ಒಮ್ಮೆ ಯಾರು ಬಂದು ಮಾಡೇ ಇಲ್ಲ.
ಅದಕ್ಕ ಇವತ್ತು ಬೇಕಾದ್ರೆ ನಿಮ್ ಕೈಯಾಗ ಕೊಡ್ತೀವಿ ಅಂತ ನೀವ ಬರೋಬ್ಬರಿ ಮಾಡಕಂತ್ರಿ ಬೇಕಾರ.
ಅಲ್ಲ, ನೀವು ಕೊಟ್ರಿ ಮತ್ತ ನೀವು ಬರೋಬ್ಬರಿ ಮಾಡೇ ಕಳಿಸ್ತಾನೆ, ಮತ್ತೆ ಇನ್ನೂ ಐತಿ ಬರೋಬ್ಬರಿ ಮಾಡೇ ಬಿಡ್ತಾನೆ.
ಹೌದಾ? ಹೌದಾ? ಇದು ಗ್ಯಾರಂಟಿ ರೀ?
ಹೌದಾ, ಮತ್ತೆ ಗ್ಯಾರಂಟಿ ನಾನು ಕೊಡೋದು.
ಹೌದು. ಅಲ್ಲಿ ಇಲ್ಲೇ ಹುಡ್ಕಾಕತ್ತಿದ್ನಿ ಅಂತ ಹೇಳ್ತಿರಲ್ಲ, ಇಂಡಿ ಒಳಗಂತ ಮಾಲ್ ಇದ್ದಿಲ್ಲನ್ರಿ? ಮತ್ತೆ ದಿಲ್ಲಿ ಒಳಗಂತ ಮಾಲ್ ಇದ್ದಿಲ್ಲ?
ಹೇ ಇತ್ರಿ, ಆದ್ರ ಹುಡುಕೊಂತ ಹೋದ್ರು ನನಗಿಂತ ಮಾಲ್ ಎಲ್ಲಿ ಸಿಕ್ಕಿದ್ದಿಲ್ಲ.
ನೀವ್ಯಾಕೆ ಹುಡ್ಕೊಂತ ಹೊಂಟಿದ್ರಿ ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಯಾಕಂದ್ರ ನಾನು ಮಾಲ ನೋಡೋದಕ್ಕೂ ಅಂದವಾಗಿರ್ಬೇಕ, ಮಾಡಿದ್ದಕ್ಕೂ ಚಂದವಾಗಿರ್ಬೇಕ. ಒಳ್ಳೆ ಮಾಲ ರಿಪೇರಿ ಮಾಡೀನಿ ಅಂದ್ರ ಅಟ ನನ್ನ ಮನಸ್ಸು ಅಟ ತೃಪ್ತಿ ಆಕೈತಿ. ಅಂದ್ರ ನಿಮ್ದು ಸಣ್ಣದೈತಿ ಏನ್ ದೊಡ್ಡದೈತಿ?
ಅಲ್ಲ, ಹಂಗತೆ ಮಾಡಿದ್ರ ಅಂತ ಹೇಳ್ತಾರೆ. ಯಾಕ ನಿಮ್ದೇನ್ ಗಂಟು ಹೋಕ್ಕಿತ್ತ? ನಿಮ್ದೇನ್ರ ಗಂಟು ಹೋಕ್ಕಿತ್ತನ್ರಿ?
ಅಯ್ಯೋ, ಇದು ಒಳ್ಳೆ ಬೇಷ ಆತಲ್ರಿ. ಇದನ್ನ ಕಾಸಾಕ ಇಡ್ಲಿ 50% ಹೋಕೈತ್ಯಾ? ನಿಮ್ಮನ್ನ ನೋಡಿದ್ರೆ ಒಂದು ವರ್ಷದಿಂದ ಕೆಲ್ಸಕ್ಕೆ ಬಂದಿಲ್ಲ ಅಂತೀರಿ, ಆದ್ರ ನಿಮ್ಮಂತಾರ ನಾನ ಈ ಎಲ್ಲಿ ಕಂಡಿಲ್ಲ ಬಿಡ್ರಿ.
ಯಾಕ ನಿಮ್ಮ ಪ್ಯಾರಿಸ್ದಾಗ ಅಂತ ಇದ್ದಿಲ್ಲ ಇದ್ದಿಲ್ಲನ್ರಿ?
ಇದ್ರಿ, ಆದ್ರ ನಿಮ್ಮಂಗ ಒಳಗೆ ಯಾರು ಮುಚ್ಚಿಟ್ಕೊಂತಿದ್ದಿಲ್ಲ.
ಯಾಕನ್ನ
ಯಾಕ ಅವ್ರು ತೆಗೆದು ನೀವು ತೋರಿಸಿದ್ರ ನಾವು ಅವಾಗ ರಿಪೇರಿ ಮಾಡ್ತೇವಿ.
ದೋಸ್ತ, ನಂದು ತೋರ್ಸುದು ಅನ್ನಕ್ಕೇನು, ನಂದು ದ್ವಾರ್ದು ಇಲ್ಲ ಸಾರ್ದು ಇಲ್ಲ, ನನ್ನ ಬರ್ರಕ ಒಂದು ಮಟ್ಟಿಗೆ ಎತ್ತಿ ಬೇಕಾದ್ರೆ ಎತ್ತಿ ತೋರಿಸ್ಲ್ಯಾ?
ಹಂಗ ಒಳಗ ಮುಚ್ಚಿಟ್ಕೊಂಡ್ರೆ ನನಗರ ಹೆಂಗ್ ಗೊತ್ತಾಕೈತಿ? ತೆಗೆದ ತೋರಿಸ್ರಿ.
ಇಲ್ಲೇ ಕಾಯಿರಿ, ಇಲ್ಲೇ ಸರಿಯಾಗಿ ಮಾಡ್ಬೇಕ್ರಿ ಮತ್ತೆ ನೀವು.
ಹಾ, ಸರಿಯಾಗಿ ಮಾಡಾಕ ಕೊಡ್ರಿ ನನ್ನ ಕೈಯಾಗ.
ಅಲ್ಲೇ ತಡ್ರಿ ತೋರ್ ಹೆಂಗೈತ್ ನೋಡ್ರಿ, ಸರಿಯಾಗಿ ಕರೆಕ್ಟಾಗಿ ಮಾಡ್ಬೇಕ್ರಿ ಮತ್ತೆ, ಒಟ್ಟ ಬಿಟ್ಟಿರ್ಬಾರ್ದ ಮಾಡಕತ್ತಾರ.
ಆ ಬಾಬಾ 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 ಬಾ, ನೀ ಹೇಳದಂಗ ತೂತ ಸಣ್ಣದಾಗಿದ್ರು ಸಣ್ಣದಾಗ ಐತಿ. ಈ ತೂತಿನ್ಯಾಗ ಹಾದ ನಮ್ ಇಡೀ ಗಂಜಿ ಗಟ್ಟಿನ ಕಾಣಕತ್ತೈತಿ. ಅಂತೂ ಇದನ್ನ ಯಾರು ರಿಪೇರಿ ಮಾಡ್ದಂಗ ಕಾಣಂಗಿಲ್ಲ ಇದನ್ನ.
18 ವರ್ಷ ಆತು, ಯಾ ನನ್ನ ಮಗನ ಕೈಯಾಗ ಕೊಟ್ಟಿದ್ದಿಲ್ಲ ನಾನು. ಇವತ್ತು ನೀ ಬಂದೆ ನಿನ್ನ ಕೈಯಾಗ ಕೊಡ್ತೀನಿ, ಹೆಂಗ ಮಾಡ್ತೀನೋ ಬರೋಬ್ಬರಿ ಮಾಡಿರ್ಬೇಕು. ನೀ ಮಾಡಿದ್ರೋಣೆ ಮುಂದೊಂದ್ ಸಲ ಬಂದು ನಿನ್ನ ಕೈಲೇ ಮಾಡಿಸ್ಕೋಬೇಕು ನಾ, ಆ ಥರ ಮಾಡ್ಬೇಕ್ರಿ ನೀವು.
ಹಂಗಾದ್ರ ನೀವು ಒಳಗೆ ಹೋಗಿ ತಯಾರು ಮಾಡ್ಕೋರ್ಯಾ, ನಾ ಇಲ್ಲಿ ಮಾಡಿ ಮುಗಿಸ್ತೇನೆ.
ಯವ್ವ ಕಳ್ಳ, ಏನ್ ತಯಾರು ಮಾಡ್ಕೋಬೇಕ್ರಿ?
ಅದರಿ ಕಾಸು ಕಾಸು
ನಿಮ್ಮದು ಬಾ ದ್ವಾರದೈತಲ್ರಿ.
ತಗೋರಿ. ಕೊಡ್ರಿ.
ರೀ. ಮತ್ತ ನಿಮ್ದು ಬಾ ದ್ವಾರ್ದೈತಲ್ರಿ.
ಅಲ್ರಿ, ಇದನ್ನ ಕಾಸಿ ಕಾಸಿ ಜಡದನಲ್ಲ, ಮತ್ತಿಟ್ಟು ದೊಡ್ಡದಾಗಬೇಕಲ್ರಿ ಅದ.
ಹಾ, ದ್ವಾರದಿರೋದಕ್ ಬಿಡಿಯಪ್ಪ, ಬೇಕಾದ್ರೆ ನಾಲ್ಕು ಮಂದಿ ಒಳಗೆ ಹೊಕ್ಕೊಂಡು ಒಳಗಾರ ಬರ್ಲಿ, ಯಾರು ಬೇಡ ಅಂದ್ರ. ಇದಕ್ಕೆ ಎಷ್ಟು ಕೊಡ್ಬೇಕಂತ ಹೇಳ್ರಿ ಮೊದಲ.
ನಿಮ್ಮ ಹತ್ರ ಏನ್ ಚೌಕಾಶಿ, ನಿನ್ನ ಮನಸ್ಸಿಗೆ ಬಂದಷ್ಟು ಕೊಡ, ಅಷ್ಟ ತಗೊಂತ ನೋಡ.
ಎಲ್ಲಾರ ಕಡೆ ನಾನು ಚೌಕಾಶಿ ಮಾಡ್ತೋಂತೀನಿ, ನನ್ನ ಹತ್ರ ಯಾಕೆ ತಿಳಿದಸ್ವಂತೀರಿ ನೀವು?
ಯಾಕಂದ್ರ ನಿನ್ನ ಕಂಡ್ರ ನನಗ ಬಾಳ ಬಾಳ ಪ್ರೀತಿ ನೋಡ.
ಹೌದು, ನಂದ ಹರಿಯಕತ್ತತ್ ಬಿಡಿಯಪ್ಪ, ಹಂಗ ಪಡಲ್ ಪಡಲ್ ಅಂತ ಹೊಡ್ಕೊಳಕತ್ತತಿ ರೀ. ಮತ್ತೆ ನಿಮ್ಮ ಹೆಸರೇನು?
ನನ್ನ ಹೆಸರು ಸಂಗು.
ನಾ ಇನ್ ಮುಂದೆ ಸಂಗು ಅಂತ ಕರೀಲ?
ಹಂಗ ನಿನಗ ನನ್ನ ಮ್ಯಾಗ ಪ್ರೀತಿ ಆದ್ರ ಸಂಗು ಅಂತ ಕರಿ.
ಇಲ್ಲ ಅಂದ್ರ ನೀ ಅಲ್ಲೇ ನಿಂದ್ರು, ಒಂದ ಕಡೆ ಅಡ್ಡಾಡ್ಬಾರ್ದು, ಒಂದ ಕಡೆ ನಿಂದಿರ್ಬೇಕು.
ಅಲ್ಲ, ಒಂದಿಟ್ಟು ಹೇಳ್ಬೇಕಲ್ಲ, ಪ್ರೀತಿ ಯಾಕಂತೈತಿ, ಅದಕ್ಕೆ ಹೇಳ್ಬೇಕಲ್ಲ, ಬಂತ ಎದಿ ಮ್ಯಾಗ ಹೇಳ್ಬೇಕ.
ಯಾಕಂತ ಅಲ್ಲೇ ಮೊಕ್ಕಿ ಇಲ್ಲೇ ಮೊಕ್ಕಿ ಅಲ್ಲೇ ಮೊಕ್ಕಿ ಇಲ್ಲೇ ಮೊಕ್ಕಿ.
ಯಾಕಂದ್ರ ಪ್ರೀತಿ ಜಾಸ್ತಿ ಆದ್ರ ಸಂಗು ಮಾವ ಅಂತ ಕರಿ.
ಮಾಮ ನಂಗ ನಾಚಿಗೆ,
ನಿನ್ನ ಮನಸ್ಸಿಗೆ ಹೆಂಗ ಬರೋದಲ್ಲ ಹಂಗ ಕರಿ.
ನಂಗ ನಾಚಿಗೆ ಬರ್ರಕತ್ತೈತಿ ಮಾಮ.
ಅಯ್ಯೋ, ಹಿಂಗ ನಾಚಿಕೆ ಪಡ್ಕೊಂಡ್ರ, ಹಿಂಗ ನಾಚಿಕೆ ಪಡ್ಕೊಂಡ್ರ ಇದನ್ನ ಹೊತ್ಕೊಂಡು ಹೋಲು ಅನಸ್ತೈತಿ.
ಯಾರನ್ನ ಇರ್ಲಿಯಪ್ಪ, ಪುಣ್ಯಕ್ಕೆ ಯಾಕ ಅದನ್ನ ಅಂದಿ, ಮತ್ ಏನಾತತಿ ಅಂತಿ ಅಂತ ಅನ್ಕೊಂಡಿದ್ದೆ ಅಲ್ರಿ. ಮತ್ ನನ್ ಮ್ಯಾಲ ಇಷ್ಟೆಲ್ಲ ಪ್ರೀತಿ ಅಂದ್ಮೇಲೆ ಕಾಸಿನ ವಿಷಯ ಯಾಕ್ ಬೇಕು? ಕಾಸು ಗೀಸು ಯಾಕೆ ಕೊಡ್ಬೇಕು?
ಹೇ ಚಿನ್ನ, ನೀ ರೊಕ್ಕ ಕೊಟ್ರು ಮಾಡ್ತಾನೆ, ಕೊಡ್ಲಿಕ್ಕಂದ್ರು ಮಾಡ್ತಾನೆ ಒಳ್ಳೆ.
ಒಟ್ಟು ಮಾಡಕ್ ಬಂದಿ ನೀನು.
ಹೌದಾ, ಮಾಡತ್ತಿರ್ತಾನೆ.
ನೀ ಮಾಡು ಮುಂದೆ ಯಾರಾದ್ರೂ ಬಂದು ನೋಡಿದ್ರ
ಯಾರ ಬಂದು ನೋಡಿದ್ರೆ ಏನಂತಾರ ಗೊತ್ತನ?
ಮಾಡ್ಲಿ ಅಂತಾರ.
ಪ್ರೀತಿ ಮಾಡಕೊಂತ ಪ್ರೇಮ್ ಗೀತೆ ಹಾಡಾಕಂತಾರ ರಸ್ತೆ ಮ್ಯಾಗ ಅಂತಾರ.